ಕರ್ಮ ಕರಿತಾ ಇದೆಯಾ? What goes around comes around. ಏನು ಕೊಟ್ಟಿದ್ದೀವೋ ಅದೇ ವಾಪಸ್ ಬರುತ್ತೆ. ಯಡಿಯೂರಪ್ಪ ಹೇಳಿದ್ದಾರೆ, Siddaramaiah ನಮ್ಮ ಮೈಸೂರು ಪಾದಯಾತ್ರೆ ಮುಗಿಯೋದ್ರೊಳಗೆ ರಾಜೀನಾಮೆ ಕೊಡ್ತಾರೆ ಅಂತ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತಾ? Siddaramaiah ರಾಜೀನಾಮೆಯನ್ನ ಕೊಟ್ಟೇ ಬಿಡ್ತಾರ? ನಾಳೆ ಬರಲಿರುವಂತಹ ರಾಜ್ಯಪಾಲರ ನಿರ್ಧಾರ ಏನಾಗಿರುತ್ತೆ? ರಾಜ್ಯಪಾಲರಿಗೆ ಇರುವಂತಹ ಅಧಿಕಾರ ಏನು? ಅವರ ವಿವೇಚನಾ ಅಧಿಕಾರದಲ್ಲಿ ಅವರು ಏನನ್ನ ಮಾಡಬಹುದು? ಈ ಬಾರಿ ಸರ್ಕಾರಕ್ಕೇನೆ ಜಾರ್ಖಂಡ್ ರೀತಿ, ದೆಹಲಿ ರೀತಿಯಲ್ಲಿ ಕುತ್ತು ತರುವ ಸಾಧ್ಯತೆ ಇದೆಯಾ? ರಾಜ್ಯಪಾಲರು ಬಹಳಷ್ಟು ಬಾರಿ ಈ ರೀತಿಯ ವಿಚಾರಗಳಲ್ಲಿ ಕರ್ನಾಟಕದಲ್ಲಿ ಕೈ ಹಾಕಿದ್ದಿಲ್ಲ. ಆದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವರ ಮೇಲೆ ಪ್ರೈವೇಟ್ ಕಂಪ್ಲೇಂಟ್ ಅನ್ನ ಸಿರಾಜಿನ್ ಬಾಷಾ ಹಾಗೆ ಬಾಲರಾಜ್ ಕೊಟ್ಟಾಗ ಕಂಪ್ಲೇಂಟ್ ಅನ್ನ ಸೀರಿಯಸ್ ಆಗಿ ಪರಿಗಣಿಸಿ ಆವತ್ತಿನ ರಾಜ್ಯಪಾಲ ಹನ್ಸರಾಜ್ ಭಾರದ್ವಾಜ್ ಯಡಿಯೂರಪ್ಪನವರ ಮೇಲೆ ಕಾನೂನು ಕ್ರಮಕ್ಕೆ ಅವಕಾಶ ಕೊಟ್ಟಿದ್ರು. ಇದಾದ ನಂತರ ಯಡಿಯೂರಪ್ಪ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂತು. ಅದಾದ ನಂತರ ಮತ್ತೆ ಮುಖ್ಯಮಂತ್ರಿ ಆದ್ರು. ಇದೆಲ್ಲ ಕೂಡ ಹಿಂದೆ ನಡೆದ ಏನು ಕಾಂಗ್ರೆಸ್ ಅಧಿಕಾರದಲ್ಲಿ ಕೇಂದ್ರದಲ್ಲಿದ್ದಾಗ ರಾಜ್ಯಪಾಲರನ್ನ ಕೈಗೊಂಬೆ ಮಾಡಿಕೊಂಡು ರಾಜ್ಯದಲ್ಲಿದ್ದ bjp ಸರ್ಕಾರವನ್ನ ಕೆಡವುತು ಅನ್ನುವಂತಹ ಮಾತನ್ನ ಆವತ್ತು bjp ಅವರು ಹೇಳಿದ್ರು. ಇವತ್ತು ಅದೇ ಕರ್ಮ ರಿಟರ್ನ್ಸ್, ಅವತ್ತು ಕೊಟ್ಟಿದ್ದೆ ಇವತ್ತು ವಾಪಸ್ ಬರ್ತಾ ಇದೆಯಾ? ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ bjp ರಾಜ್ಯಪಾಲರನ್ನ ಕೈಗೊಂಬೆ ತರ ಬಳಸಿಕೊಂಡು Siddaramaiah ನವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಿ ರಾಜ್ಯದಲ್ಲಿ ಇರುವ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನ ಮಾಡೇ ಬಿಡುತ್ತಾ? ಈ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಅನ್ನ bjp ಹಾಕೊಂಡಿದ್ಯಾ? ಈಗ ಮೈಸೂರು ಪಾದಯಾತ್ರೆ ಬೇರೆ ನಡೀತಾ ಇದೆ. ಇದು Siddaramaiah ನವರನ್ನ ಕೆಳಗಿಳಿಸೋದಕ್ಕೆ ಹಿನ್ನೆಲೆಯಾಗಿ ನಡೀತಾ ಇರುವಂತದ್ದು. ಇದಕ್ಕೆ bjp ಯ ಬಿಗ್ ಏನ್ ಮೈಂಡ್ ಇದೆ, ಅವರು ಕೂತ್ಕೊಂಡು ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಎರಡು ಹಗರಣಗಳು ಬಯಲಿಗೆ ಬಂದ ಕೂಡಲೇ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಇದೇ ಸರಿಯಾದ ಸಮಯ. Siddaramaiah ನವರು ಮತ್ತೇನಾದರೂ ಪಟ್ಟು ಹಿಡಿದು, Siddaramaiah ಅಂದ್ರೆ ಸ್ವಲ್ಪ ಮೊಂಡುತನ, ಸ್ವಲ್ಪ ರಫ್ ಅಂಡ್ ಟಫ್ ಕ್ಯಾರೆಕ್ಟರ್, ಅವರೇನಾದರೂ ರಾಜೀನಾಮೆ ಕೊಡದೇನೆ ಜೈಲಿನಲ್ಲಿ ಕೂತ್ಕೊಂಡು ಅಧಿಕಾರ ಮಾಡುವಂತಹ ಮನಸ್ಸು ಮಾಡಿದ್ರು ಮಾಡ್ಬೋದು. ಅದಕ್ಕೆ ಉದಾಹರಣೆ ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ಕೆಲಸವನ್ನು Siddaramaiah ನವರು ಮಾಡೋದಕ್ಕೆ ಹೊರಡಬಹುದಾ? ಆದರೆ ಹಾಗಾಗುವ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದ್ರೆ Siddaramaiah ನವರು ಇಂಥ ಮುಖಭಂಗವನ್ನು ಅನುಭವಿಸಿಯೇ ಇಲ್ಲ. ಅವರ ಅವರ ರಾಜಕೀಯ ಜೀವನದಲ್ಲಿ ಸ್ವಚ್ಛವಾಗಿರುವಂಥ ರಾಜಕೀಯ ಜೀವನ, ಯಾವುದೇ ಭ್ರಷ್ಟಾಚಾರದ ಕಳಂಕಗಳಿಲ್ಲ. ಆದರೆ ಕಾಂಗ್ರೆಸ್ನ ಹೈಕಮಾಂಡ್ ಈ ಅವಕಾಶವನ್ನ Siddaramaiah ನವರ ಪರವಾಗಿ ಇಂಥ ದೊಡ್ಡ ರಿಸ್ಕ್ ಅನ್ನ ತಗೊಳ್ಳುತ್ತಾ? ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ರೆ ಆಗ ಕಾಂಗ್ರೆಸ್ ಹೈಕಮಾಂಡ್ನ ನಿರ್ಧಾರ ಏನಾಗಿರುತ್ತೆ? ಇದನ್ನ ಇಡೀ bjp ಕಾಯ್ತಾ ಇದೆ, ಇಡೀ ದೇಶವೇ ಕುತೂಹಲದಿಂದ ಕಾಯ್ತಾ ಇದೆ. ಎಲ್ಲವೂ ಕೂಡ ತಾವರ್ಚಂದ್ gehlot ಅವರ ಕೈಯಲ್ಲಿದೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ರೆ ಆಗ d k shivakumar ಅವ್ರಿಗೆ ಅವಕಾಶ ಸಿಗುತ್ತಾ, ಅಥವಾ mallikarjun kharge ಅವರೇ ಅವರೇ ಕಣಕ್ಕಿಳಿತಾರಾ? ಯಾರು ಬೇಡ. ಆ ಕಡೆ ಸತೀಶ್ ಜಾರಕಿಹೊಳಿ ಅವಕಾಶ ಕೇಳ್ತಾರೆ, ಎಂ ಬಿ ಪಾಟೀಲ್ ಕೇಳ್ತಾರೆ, ಇನ್ನೊಂದು ಕಡೆ ಜಮೀರ್ ಅಹಮದ್ ಖಾನ್ ಕೇಳ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಮೊದಲಿಂದಲೂ siddaramaiah ನಂತರ ನಾನು ಅವಕಾಶ ಕೇಳ್ತೀನಿ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಇನ್ನು ಎಂ ಬಿ ಪಾಟೀಲ್ರಂತೂ siddaramaiah ಆಪ್ತರು, ನಮ್ದು ಲಿಂಗಾಯತ ಸಮುದಾಯ ರಾಜ್ಯದಲ್ಲಿ ದೊಡ್ಡ ಸಮುದಾಯ, ನಮ್ಮ ಸಮುದಾಯಕ್ಕೆ ಡಿ ಸಿ ಎಂ ಕೂಡ ಕೊಟ್ಟಿಲ್ಲ, ನಮ್ಮನ್ನು ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಆತ ಲಿಂಗಾಯತ ಮಠಗಳು ಎಲ್ಲರೂ ಕೂಡ ಅವರು ಒಂದು ದೊಡ್ಡ ಒತ್ತಡವನ್ನು ತರ್ತಾರೆ. ಇನ್ನೊಂದು ಕಡೆ ಅಲ್ಪಸಂಖ್ಯಾತರು ಅಂತ ಬಂದಾಗ ಜಮೀರ್ ಅಹಮದ್ ಖಾನ್ ಕೂಡ ನನಗೂ ಅವಕಾಶ ಬೇಕು ಈ ಹಿಂದೆ ಹೇಳಿದ್ದು ಆಗಿದೆ ಅವರು. ಹಾಗಾಗಿ siddaramaiah ನವರ ನಂತರ ಯಾರು ಅಂತ ಬಂದಾಗ ಒಂದಷ್ಟು ಮುಖಗಳು ಕಾಣಿಸುತ್ತೆ, ಅವರೆಲ್ಲರೂ ಕೂಡ ಅವಕಾಶಕ್ಕಾಗಿ ಮುಂದೆ ಬರ್ತಾರೆ. ಇದನ್ನ ಹೈಕಮಾಂಡ್ ಹೇಗೆ ಹ್ಯಾಂಡಲ್ ಮಾಡುತ್ತೆ? ಇಲ್ಲಿ siddaramaiah ನವರ ಹೊರತಾಗಿ ಮತ್ತೆ ಯಾವ ಯೋಚನೆಯೂ ಕಾಂಗ್ರೆಸ್ ಹೈಕಮಾಂಡ್ಗೆ ಇಲ್ಲಿಯವರೆಗೂ ಇರಲಿಲ್ಲ. ಆದ್ರೆ ಈಗೇನು, ಈಗ ಸತೀಶ್ ಜಾರಕಿಹೊಳಿ ಕೇಳ್ತಾರೆ, ನನ್ನ ಮಗಳನ್ನು ಗೆಲ್ಲಿಸ್ಕೊಂಡ್ ಬಂದಿದ್ದೀನಿ, ನಾನು ಬೆಳಗಾವಿ ಭಾಗದಲ್ಲಿ ಪ್ರಭಾವಿ ನಾಯಕ, ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರಾಶಸ್ತ್ಯ ಕೊಡಲೇಬೇಕು, ಪ್ರತಿ ಬಾರಿ ದಕ್ಷಿಣ ಕರ್ನಾಟಕ ಭಾಗದವರೇ ಸೌತ್ನವರೇ ಮುಖ್ಯಮಂತ್ರಿ ಆಗ್ತಾರೆ, ಈ ಬಾರಿ ಅದು ಕೂಡ ಹಿಂದುಳಿದ ವರ್ಗ ಅಂತ ಬಂದಾಗ ನನಗೆ ಅವಕಾಶ ಕೊಡಬೇಕು ಅಂತ ಅವರು ಪಟ್ಟು ಹಿಡಿಬೋದು. ಇನ್ನೊಂದು ಕಡೆ ದಲಿತ ಅಂತ ಬಂದಾಗ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೊಮ್ಮೆ ಅವಕಾಶ ನನಗೆ ಸಿಗಬೇಕು ಅನ್ನುವಂಥದ್ದನ್ನ ಪಟ್ಟು ಹಿಡಿದು ಕೇಳ್ಬೋದು, ಯಾಕೆಂದ್ರೆ ಹಿಂದೆ ನಂಗೆ ಅವಕಾಶ ತಪ್ಪಿದೆ, ಈ ಬಾರಿ ಅವಕಾಶ ಕೊಡಿ ಅಂತ ಅವರು ಕೂಡ ಕೇಳ್ಬೋದು. ಆದರೆ ಇವೆಲ್ಲವನ್ನ ಸೈಡಿಗಿಡೋಕೆ ಸಾಧ್ಯ ಇರೋದು mallikarjun kharge ಅವರಿಗೆ ಮಾತ್ರ. ಒಂದು ವೇಳೆ d k shivakumar ಲಾಬಿಯನ್ನು ಕೂಡ ಸೈಡಿಗಿಡಬೇಕು ಅಂದ್ರೆ ಅದು mallikarjun kharge ಅವರಿಂದ ಮಾತ್ರ ಸಾಧ್ಯ. mallikarjun kharge ಮಧ್ಯಪ್ರವೇಶ ಮಾಡಿ ಅವರಿಗೆ ಒಂದು ಎ ಐ ಸಿ ಸಿ ಅಧ್ಯಕ್ಷ, ನಾನೇ ಸಿ ಎಂ ಆಗ್ತೀನಿ ಅನ್ನೋ ರೀತಿಯಲ್ಲಿ ಅವರು ಮುಂದೆ ಬಂದು siddaramaiah ನವರು ಏನಾದರೂ ಒಂದು ವೇಳೆ ರಾಜೀನಾಮೆಯನ್ನು ಕೊಟ್ಟರೆ ಆಗ mallikarjun kharge ಆ ಸ್ಥಾನಕ್ಕೆ ಬಂದರೆ ಮಾತ್ರ ಕಾಂಗ್ರೆಸ್ ಸ್ಟೇಬಲ್ ಆಗುತ್ತೆ. ಇಲ್ಲ ಅಂದ್ರೆ ಕಾಂಗ್ರೆಸ್ನಲ್ಲಿ d k shivakumar ಅವ್ರಿಗೆ ಅವಕಾಶ ಕೊಟ್ಟರೂ ಕೂಡ ಪರಿಸ್ಥಿತಿ ಬಿಗಡಾಯಿಸುತ್ತೆ. ಇಲ್ಲಿ siddaramaiah ಬಣದ ಆಪ್ತರು ಇದನ್ನು ತೀವ್ರವಾಗಿ ವಿರೋಧಿಸ್ತಾರೆ. ಅದೇ mallikarjun kharge ಸಿ ಎಂ ಆಗ್ತಾರೆ ಅಂದ್ರೆ ವಿರೋಧ ಇರಲ್ಲ. ಒಂದು ದಲಿತರಿಗೆ ಅವಕಾಶ ಕೊಟ್ಟಿದ್ದೀವಿ ಅನ್ನುವಂಥದ್ದಾಗುತ್ತೆ, ಇನ್ನೊಂದು ಎ ಐ ಸಿ ಸಿ ಅಧ್ಯಕ್ಷರು ಅಂತಾಗುತ್ತೆ, ಮತ್ತೊಂದು ರಾ ಒಂದು ಹಿರಿಯ ನಾಯಕ, siddaramaiah ನವರಿಗಿಂತ ಹಿರಿಯ, ಕಾಂಗ್ರೆಸ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೇ ಶಾಸಕರಾದವರು, ಅಂದರೆ ಇನ್ನು ಕರ್ನಾಟಕ ಮೈಸೂರು ರಾಜ್ಯ ಆಗಿದ್ದಾಗಲೇ ಶಾಸಕರಾಗಿದ್ದವರು, ಅಷ್ಟು ಹಿರಿಯರು, siddaramaiah ನವರಿಗಿಂತ ಹತ್ತು ಹನ್ನೆರಡು ವರ್ಷ ಅನುಭವದಲ್ಲಿ ಹಿರಿಯರು. ಹಾಗಾಗಿ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡೋದಕ್ಕಾಗಲ್ಲ. ಈಗ ಕಾಂಗ್ರೆಸ್ ಮುಂದೆ ಇರುವಂತ ಆಯ್ಕೆ, ರಾಜ್ಯಪಾಲರೇನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು siddaramaiah ನವರು ರಾಜೀನಾಮೆ ಕೊಟ್ಟರೆ ಆಗಿರುವಂಥ ಅವಕಾಶ ಓನ್ಲಿ mallikarjun kharge. ಹಾಗಾಗಿ ಈಗ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಚಿಂತನೆಗಳು ಶುರುವಾಗಿದೆ. ರಾಜ್ಯ ಸರ್ಕಾರವನ್ನ ರಾಜ್ಯಪಾಲರೇನಾದರೂ ಅಲುಗಾಡಿಸಿದ್ರೆ ಮುಂದಿನ ಪಟ್ಟ ಯಾರಿಗೆ? ಈ ಚರ್ಚೆ ಜೋರಾಗಿ ಒಳಗೊಳಗೆ ನಡೀತಾ ಇದೆ. ಆದ್ರೆ siddaramaiah ನವರು ಎಲ್ಲೂ ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ. ಯಾರು ಏನು ಮಾಡೋಕ್ಕಾಗಲ್ಲ, ನನ್ನ ನಾನು ಜೈಲಿಂದ ಬೇಕಾದರೂ ಅಧಿಕಾರ ಮಾಡ್ತೀನಿ, ನಾನು ಇದನ್ನ ಈ ಒಂದು ಏನು bjp ಯ ಪಿತೂರಿ ಇದೆ, ಷಡ್ಯಂತ್ರ ಇದೆ, ಅದನ್ನ ಎದುರಿಸಿ ಹೊರಗಡೆ ಬರೋದಕ್ಕೆ ಸಿದ್ಧ, ನನ್ನ ಹೆಸರೇ siddaramaiah, ನಾನು ಸಿದ್ಧ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಯಾಕಂದ್ರೆ ಇದು ಹಿಂದೆ ಜಾರ್ಖಂಡ್ನಲ್ಲಾದಾಗ ಕೂಡ ಇದನ್ನೇ ಹೇಮಂತ್ ಸೊರೇನ್ ಅನುಭವಿಸಿ ಬಂದು ಮತ್ತೆ ಬಹುಮತ ಸಾಬೀತುಪಡಿಸಿ ಮತ್ತೆ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಕೇಜ್ರಿವಾಲ್ ಜೈಲಲ್ಲಿ ಇದ್ದೇ ಅಲ್ಲೇ ಮುಖ್ಯಮಂತ್ರಿಯಾಗಿ ಅದನ್ನು ನಿಭಾಯಿಸ್ತಾ ಇದ್ದಾರೆ. bjp ಇದನ್ನ ಟಾರ್ಗೆಟ್ ಮಾಡಿಕೊಂಡೇ ವಿರೋಧ ಪಕ್ಷಗಳ ಮೇಲೆ C B I, E D, I ಟಿನ ಚೂ ಬಿಡುತ್ತೆ. ಅದೇ ರೀತಿಯಲ್ಲಿ ರಾಜ್ಯಪಾಲರನ್ನ ಚೂ ಬಿಟ್ಟಿದೆ. ರಾಜ್ಯಪಾಲರಿಂದ ನಮ್ಮ ಅಧಿಕಾರ ಕಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಇದು ಜನರಿಂದ ಆಯ್ಕೆಯಾದಂಥ ಸಂಪೂರ್ಣ ಬಹುಮತದ ಸರ್ಕಾರ, ಹಾಗಾಗಿ ನಮ್ಮನ್ನ ಇಳಿಸೋ ಪ್ರಯತ್ನ ಮಾಡಿದ್ರೆ ನಾವು ಅದಕ್ಕೆ ಕೇರ್ ಮಾಡಲ್ಲ, ನಾವು ಜೈಲಿಂದನೇ ಅಧಿಕಾರ ಮಾಡ್ತೀವಿ ಅನ್ನೋದನ್ನು siddaramaiah ಪ್ರೂವ್ ಮಾಡಬಹುದು. ಆದರೆ siddaramaiah ಜೈಲಿಗೆ ಹೋಗ್ತಾರೆ ಅನ್ನೋದನ್ನ ಯಾರು ಕೂಡ ಕಲ್ಪನೆ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಸದ್ಯಕ್ಕೆ ಇದು ಇರುವಂತ ಪ್ರಶ್ನೆ. siddaramaiah ಜೈಲಿಗೆ ಹೋಗುವಂತ ಅವಮಾನವನ್ನ ಎದುರಿಸಿ ರಾಜೀನಾಮೆ ಕೊಡದೆ ಇದ್ದು ಬಿಡ್ತಾರ? ಏನಾಗತ್ತೆ ರಾಜ್ಯದಲ್ಲಿ? ಇನ್ನೊಂದು ದಿನ ಬಾಕಿ ಇದೆ. ರಾಜ್ಯಪಾಲರು ಬಂದ ನಂತರ ಐದನೇ ತಾರೀಕು ಆ ನಿರ್ಧಾರ ಪ್ರಕಟ ಆಗುತ್ತೆ. ಏನು ವಿವರಣೆಯನ್ನ ಕೋರಿ ರಾಜ್ಯಪಾಲರು Siddaramaiah ನವರಿಗೊಂದು ನೋಟಿಸ್ ಅನ್ನ, ಶೋಕಾಸ್ ನೋಟಿಸ್ ಕಳಿಸಿದಾರೋ ಅದಕ್ಕೆ Siddaramaiah ನವರ ಉತ್ತರವನ್ನ ನೋಡಿಕೊಂಡು ಈಗ ನಿರ್ಧಾರವನ್ನ ತಗೊಳ್ಳುವಂಥದ್ದು ಚೆಂಡು ರಾಜ್ಯಪಾಲರ ಅಂಗಳದಲ್ಲಿದೆ. ಅವರು ಬೀಸುವಂತ ಏಟು ರಾಜ್ಯ ಸರ್ಕಾರವನ್ನೇ ಉರುಳಿಸುತ್ತಾ ಇಲ್ಲ ಅಲುಗಾಡಿಸುತ್ತಾ ಇಲ್ಲ Siddaramaiah ನವರ ಪಟ್ಟವನ್ನ ಕಿತ್ಕೊಳ್ಳುತ್ತಾ? ಈ ಚರ್ಚೆಯ ತೀವ್ರವಾಗಿ ನಡೀತಾ ಇದೆ. ಮತ್ತಷ್ಟು ಈ ರೀತಿಯ ಅಪ್ಡೇಟ್ಸ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.